ನಗರದ ಹಸರೀಕರಣಕ್ಕೆ ಸ್ವಚ್ಛ ಹಸಿರು ರಾಯಚೂರು ನಿರ್ಮಾಣಕ್ಕೆ 2013-14ರಲ್ಲಿ ಚರ್ಚೆ ಮಾಡಿ ನಗರಸಭೆ ಕೌನ್ಸಿಲ್ನಲ್ಲಿ ನಿರ್ಣಯ ಕೈಗೊಳ್ಳಲಾಗಿತ್ತು. ಗೊತ್ತುವಳಿ ಪಾಸ್ ಮಾಡಿ 10 ಲಕ್ಷ ಸಸಿಗಳನ್ನು ಅರಣ್ಯ ಇಲಾಖೆಗೆ ನೀಡಿ ಹಸರೀಕರಣಕ್ಕೆ ಮುಂದಾಗಿದ್ದು, ಜನರ ಸಹಭಾಗಿತ್ವದಲ್ಲಿ ಅನೇಕ ಕಾರ್ಯಕ್ರಮ ಮಾಡಿ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದು ಪಾಲಿಕೆಯ ಸದಸ್ಯ ಜಯಣ್ಣ ತಿಳಿಸಿದರು. ನಗರದ ಕೃಷ್ಣದೇವರಾಯ ಲೇಔಟ್ನ ಮಧುರಾ ಕಾಲೋನಿಯಲ್ಲಿ ಸಸಿ ನೆಡುವ ಅಭಿಯಾನ ನಮ್ಮ ಗಿಡ ನಮ್ಮ ಉಸಿರು ಘೋಷವಾಕ್ಯದಡಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಯಾವ ಮನುಷ್ಯ ಸಸಿ ನೆಡುವುದಿಲ್ಲ ಅವನು ಉಸಿರಾಡುವ ಹಕ್ಕಿಲ್ಲ. ಪ್ರತಿಯೊಬ್ಬರು ಸಸಿ ನೆಡುವ ಕೆಲಸ ಮಾಡಬೇಕು ಎಂದು ಜನರಿಗೆ ಜಾಗೃತಿ ಮೂಡಿಸುವ ಜೊತೆಯಲ್ಲಿ ಸಸಿ ನೆಟ್ಟು ಗಿಡ ಬೆಳೆಸುವ ಕೆಲಸ ಮಾಡಲಾಗುತ್ತಿದೆ. ಇದಕ್ಕೆ ಪೂರಕವಾಗಿ ಚೂಡಿ ಲಾವಣ್ಯ ಅವರ ತಂಡ ಆಸಕ್ತಿ ವಹಿಸಿ ನಮ್ಮ ಗಿಡ ನಮ್ಮ ಉಸಿರು ಅಭಿಯಾನ ಮಾಡುತ್ತಿರುವುದು ಶ್ಲಾಘನೀಯ. ಸಮಾಜದಲ್ಲಿ ಇಂತಹ ಕಾರ್ಯಗಳಿಂದ ಅನೇಕರಿಗೆ ಸ್ಫೂರ್ತಿಯಾಗುತ್ತದೆ ಎಂದು ಹೇಳಿದರು.
ಸಾಯಿಲ್ ಕಟ್ಟಬೇಕು ಎಲ್ಲಪ್ಪ. ಏ ನರಸಪ್ಪ ಕಟ್ತಾರ, ಅವ್ರು ಕಟ್ಕೊಂತಾರೆ.
ಬುವನ್ ಇಲ್ವಾ? ಇಲ್ಲೇ ಹಿಡ್ಕಬ ಕೊಡ್ತೇವೆ.
ಜನರನ್ನು ಅದಕ್ಕೆ ಆಹ್ವಾನಿಸಿ ಆ ಗಿಡವನ್ನು ಅವರ ಮುಖಾಂತರ ಸಸಿಯನ್ನು ನೆಡುವ ಮೂಲಕ ಅದ್ಭುತವಾದಂಥ ಒಂದು ಕಲ್ಪನೆಯ ಈ ಕಾರ್ಯಕ್ರಮವನ್ನು ಅಲ್ಲಿ ಮಾಡಿದ್ವಿ. ಅದಕ್ಕೆ ಸಹೋದರಿ ಚೂಡಿ ಲಾವಣ್ಯ ಮೇಡಮ್ ಕೂಡ ಅವರ ತಂಡ ಕೂಡ ಭಾಳ ಕ್ರಿಯಾಶೀಲವಾಗಿ ಪಾಲ್ಗೊಂಡು ಆ ಕೆಲಸ ಮಾಡಿರುವಂಥದ್ದು. ಈ ಕಾರಣಕ್ಕಾಗಿ ನಾನು ಇವತ್ತು ಚೂಡಿ ಲಾವಣ್ಯ ಮೇಡಮ್ ಅವ್ರ ಬಗ್ಗೆ ಒಂದೆರಡು ಮಾತನ್ನು ಹೇಳ್ತೇನೆ. ಎಲ್ಲಿ ಅವ್ರ ಮನೆ, ಎಲ್ಲಿ ಆಸಾಪುರ ಡೆಡ್ ಎಂಡ್, ಬಿಸಿಲಿರಲಿ ಮಳೆ ಇರಲಿ ಚಳಿ ಇರಲಿ ಬರೋರು. ನಾನೇ ಹೇಳ್ತಿದ್ದೆ ನಮ್ಮ ಆಫೀಸಲ್ಲಾಗಿ, ಮೇಡಮ್ ಯಾಕೋ ಸುಮ್ಮನೆ ಪಾಪ ಅವ್ರಿಗೆ ಕಷ್ಟ ಕೊಡ್ತಿದ್ದೆ ಅಂತೇಳಿ. ಅವ್ರಿಗೆ ಹೇಳಿ, ಇಲ್ಲ ಸರ್, ನಮಗೆ ಇದು ಇಷ್ಟವಾದಂಥ ಕಾರ್ಯಕ್ರಮ, ಈ ಆಂದೋಲನ ನಡೆಸಬೇಕು, ಈ ಆಂದೋಲನ ನೀವು ನಡೆಸ್ತಾ ಇದ್ದೀರಿ, ಇದರಲ್ಲಿ ನಾನು ಭಾಗಿಯಾಗಬೇಕು, ನಾನು ಇದರಲ್ಲಿ ಕ್ರಿಯಾಶೀಲವಾಗಿ ಪಾಲ್ಗೊಳ್ಳಬೇಕಂತ ನನ್ನ ಇಚ್ಛೆ ಇದೆ ಅನ್ನುವಂಥ ಅವರ ಮನದಾಳದ ಮಾತು ನಾನು ಹೇಳಿದಾಗ ಖಂಡಿತವಾಗಿಯೂ ಕೂಡ ಈ ಆಂದೋಲನಕ್ಕೆ ಹೊಸ ಶಕ್ತಿ, ಮಹಿಳೆಯರು ಮುಂದೆ ಬಂದರೆ ಅದೊಂದು ಹೊಸ ಶಕ್ತಿಯನ್ನು ನಮ್ಮ ಚೂಡಿ ಲಾವಣ್ಯ ಮೇಡಮ್ ಅವರ ಆ ತಂಡ ನೀಡಿದಂತ ಹೇಳಿದ್ರು. ಇಲ್ಲಿ ನಾವು ನಮ್ಮ ಉಸಿರು ನಮ್ಮ ಗುಡಿ ನಮ್ಮ ಗಿಡ ಅನ್ನುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ತಾವು ಒಂದು ಸಸಿಯನ್ನು ನೆಟ್ಟು ಅದಕ್ಕೆ ತಮ್ಮ ಹೆಸರನ್ನು ಬರೆದು ಕಟ್ಟಿ ಅದನ್ನು ಬೆಳವಣಿಗೆಗೆ ತಾವೇ ಉತ್ತರದಾಯಿತ್ವವನ್ನು ಪಡೆದುಕೊಳ್ಬೇಕು. ಹೌದು, ನಾನು ಈ ಗಿಡವನ್ನು ಬೆಳೆಸಿದ್ದೇನೆ. ಆ ಕಾರಣಕ್ಕಾಗಿ ಒಂದು ಅದ್ಭುತವಾದಂಥ ಆ ಕಲ್ಪನೆಯನ್ನು ನಮ್ಮ ಹಫೀಜುಲ್ಲಾ ಅವರ ತಂಡ ನಮಗೆ ಮಾಡಿಕೊಟ್ಟಿದೆ. ಅದನ್ನು ನಾವು ಅನುಸರಿಸಿ ಹೋಗ್ತಾ ಇದ್ದೇವೆ. ಆ ಕಾರಣಕ್ಕೆ ತಾವು ಕೂಡ ಈ ಭಾಗದಲ್ಲಿ ಇಂಥ ಒಂದು ನಮ್ಮ ಗಿಡ ನಮ್ಮ ಉಸಿರು ಅನ್ನುವಂಥ ಈ ಕಾರ್ಯಕ್ರಮವನ್ನು ಮಾಡುವ ಮೂಲಕ ಇವತ್ತು ಸಮುದಾಯಕ್ಕೆ ಪ್ರಜ್ಞೆ ಮೂಡಿಸುವಂಥ ಕೆಲಸವನ್ನು, ಸಮುದಾಯಕ್ಕೆ ಒಂದು ರೀತಿ ಸಂದೇಶವನ್ನು ಕೊಡುವಂಥ ಕೆಲಸವನ್ನು ಈ ಕಾರ್ಯಕ್ರಮದ ಮೂಲಕ ತಾವು ನೀಡಿದ್ದೀರಿ ಅಂತೇಳಿ ನಾನು ಅಂದುಕೊಂಡು ತಮ್ಮೆಲ್ಲರೂ.
ಪಾಲಿಕೆಯ ಸದಸ್ಯ ನಾಗರಾಜ್ ಮಾತನಾಡಿ, ರಾಯಚೂರಿನಲ್ಲಿ ಬಿಸಿಲಿನ ತಾಪಮಾನ ಹೆಚ್ಚಾಗುತ್ತಿದ್ದು ಹಸರೀಕರಣ ಮಾಡುವುದು ಮುಖ್ಯವಾಗಿದೆ. ಗಿಡಗಳು ನಮ್ಮ ಉಸಿರು, ಎಲ್ಲರೂ ಸಸಿ ಹಾಕಿ ಪೋಷಿಸಬೇಕು. ಅನೇಕ ಕಾಯಿಲೆಗಳು ಬರುತ್ತಿದ್ದು ಅದರ ಹತೋಟಿಗೆ ಪರಿಸರ ಸಂರಕ್ಷಣೆ ಮಾಡಬೇಕು. ಪಾಲಿಕೆಯ ಸದಸ್ಯ ಜಯಣ್ಣ ಅವರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವ ಜೊತೆಗೆ ಪರಿಸರ ಸಂರಕ್ಷಣೆ, ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡುತ್ತಿರುವುದು ಶ್ಲಾಘನೀಯ ಎಂದರು.
ಭಾಳ ಸಂತೋಷ ಸಂಗತಿ. ಯಾಕಂದರೆ ನನಗೆ ಇನ್ನೊಂದು ಮುಖ್ಯವಾಗಿ ವಿಷಯ ಏನಂದರೆ, ಎಲ್ಲ ಹೆಣ್ಮಕ್ಳು ಮನೆಯಲ್ಲಿ ಅವರವರ ಕೆಲಸ ಒಂದು ಮಗ್ನವಾಗಿ ಅವರವರ ಕೆಲಸ ಕಾರ್ಯಕ್ರಮವನ್ನು ಜೊತೆಗೆ ಮೇಡಮ್ ಅವರು ಇಂಥ ಕಾರ್ಯಕ್ರಮ ಮಾಡೋದು ಎಷ್ಟು ಅವ್ರಿಗೆ ಅನುಕೂಲ ಅನಾನುಕೂಲ ಇದ್ದರೂ ಅನುಕೂಲ ಮಾಡ್ಕೊಂಡು ಮಾಡ್ತಾರಲ್ಲ, ನಮಗೆಲ್ಲ ಒಂದು ಸ್ವಲ್ಪ ಮುಜುಗರ ಅನಿಸ್ತದೆ, ನಾವ್ಯಾಕೆ ಇಂಥ ಕಾರ್ಯಕ್ರಮ ಮಾಡಬೇಕು ಅಂತ. ಈಗಾಗಲೇ ರಾಯಚೂರಲ್ಲಿ ಬಿಸಿಲಿನ ತಾಪಮಾನ ತಮಗೆಲ್ಲ ಗೊತ್ತಿದೆ. ದಿನ ದಿನಕ್ಕೆ ಎಲ್ಲರೂ ಭಾಷಣ ಮಾಡ್ತೀವಿ, ಮಾತಾಡ್ತೀವಿ, ಹೋಗ್ತೀವಿ. ಹಾಗಾಗಿ ಅವರೊಂದು ವಿಭಿನ್ನ ಒಂದು ಕಾರ್ಯಕ್ರಮ. ಯಾಕಂದರೆ ಈಗಾಗಲೇ ಅವರ ಭಾಷಣ ಮಾತಾಡಿದ್ರು. ಗಿಡ ಅನ್ನೋದು ಒಂದು ಗಿಡವಾಗಿ ನಾವು ನೋಡಬೇಡಿ, ಗಿಡ ನಮ್ಮ ಮಗು ಅಂತ ನೋಡಿ, ನಮ್ಮ ಮನೆಯ ಒಂದು ಒಂದು ಮೆಂಬರ್ ಥರ ನೋಡೋಕೇಸಿ ಅದನ್ನು ಬೆಳೆಸೋ ನಮ್ಮೆಲ್ಲರ ಒಂದು ಸುದೈವ. ಹಾಗಾಗಿ ಏನು ಇವತ್ತಿನ ಕಾರ್ಯಕ್ರಮ ಅಂದ್ಕೊಂಡಾರಲ್ಲ, ತಾವು ದಿನನಿತ್ಯ ವಾಕಿಂಗ್ ಮಾಡ್ತೀವಿ, ಎಲ್ಲ ಮಾಡ್ತೀರಿ. ಇಲ್ಲಿ ಬಂದಂಥವ್ರು ಎಲ್ಲರೂ ಈಗಾಗಲೇ ಎಷ್ಟು ಗಿಡ ತಂದಾರೋ ಎಲ್ಲ ಒಂದೊಂದು ಇಲ್ಲ ನನ್ನ ಇಟ್ಕೊಂಡು ಒಂದೊಂದು ಗಿಡ ಹಾಕಿ ಒಂದು ಅರ್ಥಪೂರ್ವಕವಾಗಿ ನಮ್ಗೆ ಅನ್ನಿಸ್ತದ ಒಳ್ಳೆಯ ಜಾಗವನ್ನು ನಮ್ಮ ಗೋವಿಂದಣ್ಣವ್ರು ನಮ್ಮ ಅನುಕೂಲ ಮಾಡಿಕೊಟ್ರೆ. ಇಂಥ ಜಾಗದಲ್ಲಿ ಇಲ್ಲಿ ಗಿಡ ಬೆಳೆದ್ರೆ ವಾಕಿಂಗ್ ಮಾಡೋಕೆ ಪ್ಲಸ್ ಒಳ್ಳೆ ಆರೋಗ್ಯವಾಗಿರೋಕೆ ಅನುಕೂಲ ಆಗ್ತದೆ. ಸಣ್ಣ ಸಣ್ಣ ವಯಸ್ಸಲ್ಲಿ ದೊಡ್ಡ ದೊಡ್ಡ ಕಾಯಿಲೆ ಬರ್ತಾವೆ. ಆ ಕಾಯಿಲೆಗೆ ಬರೋ ಕಾರಣಗಳೇ ಎಲ್ಲ ಏನಂತಾರೆ ಮಾಲಿನ್ಯಗಳು. ಇವೆಲ್ಲ ನಮ್ಮ ಪ್ರಕೃತಿ ಮಾಲಿನ್ಯ ತಡೆಗಟ್ಟಲು ಒಂದೇ ಒಂದು ಮಾರ್ಗ ಅಂದರೆ ಅದು ಸಸಿ ನೆಡೋದು, ಗಿಡ ಬೆಳೆಸೋದು, ಎಲ್ಲ ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಾನು ಬರಮಾಡಿಕೊಂಡು.
ಮಾಜಿ ನಗರಸಭೆ ಸದಸ್ಯರಾದ ಗೋವಿಂದ ಅವರು ಮಾತನಾಡಿ, ನಮ್ಮ ಲೇಔಟ್ನಲ್ಲಿ ಇರುವಂತಹ ಸಾರ್ವಜನಿಕ ಸ್ಥಳಗಳಲ್ಲಿ ಸಸಿಗಳನ್ನು ನೆಡುವ ಮೂಲಕ ಹಸಿರೀಕರಣಕ್ಕೆ ಮುಂದಾಗಬೇಕು ಎಂದು ಕರೆ ನೀಡಿದರು.
ಅಷ್ಟು ಆಫೀಸಿಗೆ ಕರ್ಕೊಂಡೋಗಿ ನಿಮಗೆ ಎಷ್ಟು ಸಾವಿರ ಗಿಡಗಳು ಬೇಕು ಅಷ್ಟು ಸಾವಿರ ಗಿಡ ಕೊಡಿಸ್ತೀನಿ ಅಂತಂದು ಅವತ್ತು ನಮ್ಮ ಜಯಣ್ಣವರು ನಮಗೇನು ಸಪೋರ್ಟ್ ಮಾಡಿದರು. ಅವತ್ತಲ್ಲಿಂದ ಇವತ್ತಿನವರೆಗೆ ಒಂದು 13-15 ವರ್ಷ ಆಯಿತು. ಇವತ್ತು 15 ವರ್ಷದವರೆಗೆ ನಾವೇನು ಅಲ್ಲಿ ಚಾಲನೆ ಕೊಟ್ಟಂಥ ಆ ಸಂದರ್ಭ ಭಾಳ ಮುಖ್ಯವಾದದ್ದು. ಅವತ್ತಿನ ದಿವಸ ನಾವು ಜಯಣ್ಣವರು ನಮಗೆ ಸಪೋರ್ಟ್ ಮಾಡಿಲ್ಲ ಅಂದರೆ ಇವತ್ತು ನಮ್ಮ ರಾಯಚೂರು ಹಸಿರು ಉಸಿರು ಗ್ರೀನ್ ರಾಯಚೂರು ಇವ್ಯಾವು ಇರ್ತಿದ್ದಿಲ್ಲ. ಅದೊಂದು ಆಗ್ಬೇಕಂದ್ರೆ ನಮ್ಮ ಜಯಣ್ಣವರು ನಮಗೆ ಸಪೋರ್ಟ್ ಮಾಡಿ ಆ ಕಾರ್ಯಕ್ಕೆ ಕೊಟ್ಟಂಥ ನಮ್ಮ ಜಯಣ್ಣವರಿಗೆ ನಾನು ತುಂಬ ಅಭಿನಂದನೆ ತಿಳಿಸ್ತಾ ಇದ್ದೇನೆ. ಅಷ್ಟಲ್ಲೇ ಜಯಣ್ಣವರು ಬರೇ ನಮ್ಮ ರಾಯಚೂರು ಮತ್ತು ಅವ್ರ ವಾರ್ಡು, ಅವರು ಇವತ್ತು 5ನೇ ಸಲ ಅವರು ನಗರಸಭೆ ಸದಸ್ಯರು. 5 ಸಲ ನಗರಸಭೆ ಸದಸ್ಯ ಗೆಲ್ಲಬೇಕಂದ್ರೆ ಒಂದು ಇದು ಏನಂದರೆ ಸಾಮಾನ್ಯ ಮಾತಲ್ಲ. ಯಾಕಂದರೆ ಒಂದು ಸಲ ನಗರಸಭೆ ಸದಸ್ಯ ಆದಮೇಲೆ ಅವನು ಎರಡನೇ ಸಲ ಗೆಲ್ಲಬೇಕಂದ್ರೆ ಆ ವಾರ್ಡು ಅಥವಾ ರಾಯಚೂರಿಗೆ ಏನಾದರೂ ಅಭಿವೃದ್ಧಿ ಬಗ್ಗೆ ಕಾಳಜಿ ಇರುವಂಥವ್ರನ್ನ ಮಾತ್ರನೇ ಗೆಲ್ಸೋದು ಜಾಸ್ತಿ. ಈ ಥರ ಅಂತ ಗೆದ್ದಂಥ ನಮ್ಮ ಜಯಣ್ಣವರು ಅಭಿವೃದ್ಧಿಗೆ ಮತ್ತು ಪ್ಲಸ್ ನಮ್ಮ ರೋಡ್ ವೈಂಡಿಂಗ್, ಅವ್ರ ಬಗ್ಗೆ ಇನ್ನೊಂದು ಹೇಳ್ಬೇಕಂದ್ರೆ ರೋಡ್ ವೈಂಡಿಂಗು ನಿಮ್ಮ ಈ ಬಡಾವಣೆ ನಾವು ಬರ್ಬೇಕಂತಂದ್ರೆ ನಮಗೆ ಶೆಟ್ಟಿಬೋಡಿ ಚೌಕ್ ಇಂಪಾರ್ಟೆಂಟ್ ಫಸ್ಟ್. ಆ ಶೆಟ್ಟಿಬೋಡಿ ಚೌಕಲಿಂದ ಇವತ್ತು ನಮ್ಮ ಹನುಮಂತ ಟಾಕೀಸು ಮತ್ತು ಅಲ್ಲಿಂದ BRB college ಈ ಏರಿಯಾಕ್ಕೆಲ್ಲ ಬರ್ಬೇಕಂದ್ರೆ ಅದೊಂದೇ ಭಾಳ ಚಿಕ್ಕ ರೋಡ್ ಅದು. ಆ ಚಿಕ್ಕ ರೋಡನ್ನು ನಾವು ಜಯಣ್ಣವ್ರಿಗೆ ಮೊದಲು ಅಪ್ರೋಚ್ ಆದೆ, ಅಣ್ಣ ಇದು ಹೆಂಗೆ ಮಾಡ್ತಿದ್ದೀನಿ ನನಗೆ ಗೊತ್ತಿಲ್ಲ, ನೀನು ನಮಗೆ ಈ ರೋಡ್ ವೈಂಡಿಂಗ್ ಆಗ್ಬೇಕಂದೆ. ಅಂದಮೇಲೆ ಜಯಣ್ಣವ್ರು ಆಯ್ತಮ್ಮ ನೀನು ಏನು ಕೇಳ್ತಿದ್ ಬಾ ಮಾಡಮ್ಮ ಅಂತಂದ. ನಮಗೆಲ್ಲ ಕೂಡ್ಸ್ಕೊಂಡು ಹೋಗಿ DC ಹತ್ರ ಕರ್ಕೊಂಡೋಗಿ ಕುಂದಿರಿಸಿ ನಗರಸಭೆ ಮೀಟಿಂಗ್ಗಳು ಮಾಡಿ ಅಂಥ ಸಮಯದಲ್ಲಿ ನಮಗೆಲ್ಲ ಧೈರ್ಯವನ್ನು ತುಂಬಿ ಆ ರೋಡ್ ವೈಂಡಿಂಗ್ ಮಾಡಿಕೊಟ್ಟಿವಿ ಅವತ್ತು. ಆ ರೋಡ್ ವೈಂಡಿಂಗ್ ಆದ ಸಲ ಇವತ್ತು ನಾವು ಈ ಸ್ಥಳಕ್ಕೆ ಸಲೀಸಾಗಿ ಬರುವಂಥ ಒಂದು ವ್ಯವಸ್ಥೆ ಮಾಡಿಕೊಟ್ಟಂಥ ನಮ್ಮ ಜಯಣ್ಣವರಿಗೂ ನಾವು ತುಂಬ ಅಭಿನಂದನೆಗಳು ತಿಳಿಸ್ತಾ ಇದ್ದೇನೆ. ಇವತ್ತು ಈ ಒಂದು ಹಸಿರು ಉಸಿರಿಗೂ ಮತ್ತು ಗ್ರೀನ್ ರಾಯಚೂರಿಗೂ ನಮ್ಮ ಜಯಣ್ಣವರು ತುಂಬ ಸಹಕಾರ ಮಾಡಿದ್ದಾರೆ ಅಂತೇಳಿ ನಾನು ಅವತ್ತಲ್ಲಿ ಕೇಳ್ಕೊಳ್ತೇನೆ.
ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಶ್ರೀಮತಿ ಚೂಡಿ ಲಾವಣ್ಯ, ಗುರುಸ್ವಾಮಿ, ವಿನೋದ್ ಕುಮಾರ್, ಮನೋಹರ್, ಶರಣಬಸವ, ಸಹದೇವ ಪೂಜಾರಿ, ವೆಂಕಟೇಶ ಸ್ವಾಮಿ ಉಪಸ್ಥಿತರಿದ್ದರು. ಬಡಾವಣೆಯ ಪ್ರತಿಯೊಬ್ಬ ನಾಗರಿಕರು ಒಂದೊಂದು ಸಸಿಯನ್ನು ನೆಟ್ಟು ತಮ್ಮ ಹೆಸರನ್ನು ನೀಡಿದರು.